ಕಟ್ಟಿನ ಸಾರು ಒಗ್ಗರಣೆ ಕೊಡಾಕಂತಂದು ಉಳ್ಳಾಗಡ್ಡಿ ಆಮೇಲೆ ನಮ್ಗೆ ಹೋಳಿಗೆ ಮಸ್ತಾಗಿ ರೆಡಿ ಆಗತ್ತ. ಈ ಥರ ಉಬ್ಬೇಕ್ರಿ ಅಂದ್ರನ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತು ನೋಡಿರಿ ಅಮಾಸೆ ಇದೆ ರೀ. ಅಮಾಸೆ ದಿನ ಒಂದು ಸ್ವಲ್ಪ ಏನಾದರೂ ಸ್ಪೆಷಲ್ ಮಾಡ್ಬೇಕಂತ ಇವತ್ತು ಫಸ್ಟ್ ಟೈಮ್ ಸ್ಪೆಷಲಾಗಿ ಮಾಡ್ತಾ ಇದ್ದೀನಿ ರೀ. ಅದು ಏನಪ್ಪ ಅಂದ್ರೆ ಹೋಳಿಗೆ ಮಾಡ್ತಾ ಇದ್ದೀನಿ ರೀ. ಹೋಳಿಗೆ ಕಟ್ಟಿನ ಸಾರು, ಅನ್ನ ಸಾರು, ಅನ್ನನೂ ಮಾಡ್ತೀನಿ ರೀ. ಸೊ ಹೋಳಿಗೆ ಕಟ್ಟಿನ ಸಾರು ಅಷ್ಟೇ ಅಲ್ಲ, ಹೋಳಿಗೆ ಆಮೇಲೆ ಕಟ್ಟಿನ ಸಾರು ಅನ್ನ ಎಲ್ಲ ಮಾಡಾಕತ್ತೀನಿ ರೀ ಫ್ರೆಂಡ್ಸ್. ಸೊ ಬರ್ರಿ ಫಟಾಫಟ್ ಅಂತ ನಾವು ಹೋಳಿಗೆ ಮಾಡಿ ಕಟ್ಟಿನ ಸಾರು ಮಾಡಿ ಅನ್ನ ಮಾಡಿಬಿಡೋಣ. ಲೇಟ್ ಆಗಿಬಿಡ್ತೈತೆ ರೀ, ಯಾಕಂದ್ರೆ ಒಬ್ಬಳೇ ಇದೀನಿ ರೀ ಮಾಡೋದು. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ದಿನ ಏನು ನಡೆಯುತ್ತೋ ಏನಿಲ್ಲ ಅನ್ನೋದು ನೋಡೋಣ ಫ್ರೆಂಡ್ಸ್. ಇವತ್ತು ನೋಡ್ರಿ ಅಮಾವಾಸ್ಯೆ ಸ್ಪೆಷಲ್ ಸ್ವಲ್ಪ ಹೋಳಿಗೆ ಕಟ್ಟಿನ ಸಾರು ಮಾಡ್ಬೇಕಂತಂದು ನಾನು ಈಗ ಬ್ಯಾಳಿನ ಕುದಿಯಾಕ ಹಾಕಾಕತ್ತೀನಿ ರೀ. ಅರ್ಧ ಕಿಲೋ ಕಡ್ಲಿ ಬ್ಯಾಳಿ ತರಿಸಿದ್ದೆ ರೀ. ನೋಡಿರಿ ಫ್ರೆಂಡ್ಸ, ಈಗ ಇದನ್ನು ಕುದಿಯಾಕ ಹಾಕ್ತೇನೆ ರೀ. ಫಸ್ಟ್ ಟೈಮ್ ರೀ ಈ ವಿಡಿಯೋ ಯೂಟ್ಯೂಬ್ ಶುರು ಮಾಡ್ದಾಗಿಂದ ಫಸ್ಟ್ ಟೈಮ್ ನಾನು ಹೋಳ್ಗಿನ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಸೊ ಬರ್ರಿ ಹೆಂಗೆ ಆಗ್ತಾವ ಅನ್ನೋದು ನೋಡೋಣ. ನೋಡಿರಿ ಇದು ಚಲೋತ್ನಂಗೆ ಈಗ ತೊಗೊಳೋಣ ರೀ. ಈಗ ನೋಡಿರಿ ನೀರು ಹಾಕ್ತೇನೆ ರೀ. ನೀರು ಹಾಕ್ಕೊಂಡು ಚಲೋತ್ನಂಗೆ ಈಗ ತೊಳ್ಕೊತೇನೆ ರೀ. ಫಸ್ಟಾಗಿ ನಾವು ಕ್ಲೀನಾಗಿ ತೊಳ್ಕೊಬೇಕ್ರಿ ಇದು. ಯಾಕಂದ್ರೆ ನೋಡ್ರಿ ಇದು ಎಷ್ಟು ಹೊಲಸಿರ್ತದೆ ನೋಡ್ರಿ. ಇನ್ನೊಂದು ನೀರಾಗ ನಾನು ತೊಳ್ಕೊತೇನೆ ರೀ. ಇದು ಒಂದೆರಡು ಮೂರು ನೀರಾಗ ಚಲೋತ್ನಂಗೆ ನಾವು ತೊಳ್ಕೊಂಡ್ಬಿಟ್ರೆ ಸ್ವಚ್ಛ ಆಗ್ತಾವ್ರಿ ಬ್ಯಾಳಿ. ನೋಡ್ರಿ ಫ್ರೆಂಡ್ಸ, ಎಷ್ಟು ಕ್ಲೀನಾಗಿ ಕಾಣಕತ್ತಾವ್ರಿ. ಈಗ ನಾನು ಇದನ್ನು ನೀರು ತೆಗೆದು ಇನ್ನೊಂದು ನೀರಾಗ ತೊಳೆದು ಹಾಕಿ ಈಗ ನೀರು ಹಾಕ್ಕೊಂಡು ಬಿಡ್ತೀನಿ ರೀ. ನೋಡಿರಿ ಇದು ಕ್ಲೋಸ್ ಮಾಡ್ಕೊಂಡು ಒಂದು ಐದಾರು ವಿಸಲ್ ಆಗೋ ತನಕ ನಾ ಈಗ ತೆಗಿಯಂಗಿಲ್ಲ ರೀ ಇದು. ನೋಡಿರಿ ಫ್ರೆಂಡ್ಸ, ಇದು ಕುದಿ ಬರ್ಬೇಕಲ್ರಿ, ಕುದಿಬೇಕಲ್ರಿ ಬ್ಯಾಳಿ ನಮ್ಗೆ. ಅದ್ರ ಸಂಬಂಧ ಒಂದು ಐದಾರು ವಿಸಲ್ ಆಗ್ಬೇಕ್ರಿ ಇದು. ಸದ್ಯಕ್ಕೆ ಈಗ ನಾನು ಗ್ಯಾಸ್ ಹಚ್ಚಿದ್ದಾತ್ರಿ, ಇದೀಗ ಆಗಲಿ ರೀ. ಅಯ್ಯೋ ಸುಮ್ಮ ನಮ್ಮ ಸುಮ್ಮ ನೋಡ್ರಿ ಆ ಕಡೆಯಿಂದ ನೋಡಾಕತ್ತಾಳ್ರಿ. ಬಾ ಜಾಕ ಮಾಡಿಸ್ತೀನಿ ಬಾ. ಅವ್ರ ಅಪ್ಪಾಜಿ ಎತ್ತಾರ್ರಿ ಅಲ್ಲೇ ಕಿಟಕಿಯಾಗ ನೋಡಾಕತ್ತಾಳ್ರಿ, ಏನು ಮಾಡಾಕತ್ತಿರ್ಬೇಕಂತಂದು. ಸೊ ಈಗ ನೋಡ್ರಿ ಫ್ರೆಂಡ್ಸ, ಇಟ್ಟಿದ್ದಾಯ್ತ್ರಿ ನಾನಂತ್ರ ಗ್ಯಾಸ್. ಈಗ ಇನ್ನೊಂದು ಸೈಡ್ದಾಗ ನಾನು ಮಸಾಲೆ ರೆಡಿ ಮಾಡ್ಬೇಕ್ರಿ. ಮಸಾಲೆ ರೆಡಿ ಮಾಡ್ಕೊಳಕ ಈಗ 3 ಟಮಾಟಿ ತೊಗೊಂಡು ಇಟ್ಕೊಂಡಿದ್ದೆ ರೀ. ಇನ್ನೊಂದು ಸೈಡಲ್ಲಿ ಇದು ಹುಣಸೆ ಹಣ್ಣನ್ನು ನೆನೆ ಹಾಕೀನಿ ರೀ. ಈಗ ಫಸ್ಟ್ ನಾನು ಇದನ್ನು ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನಮ್ಮ ಸುಮ್ಮಗೆ ಜಳಕ ಮಾಡಿಸ್ಕೊಂಡು ಬರ್ತೀನಿ ರೀ.
ಫ್ರೆಂಡ್ಸ್, ಈ ಕಡೆ ನೋಡ್ರಿ ಕಟ್ಟಿನ ಸಾರಿಗೆ ರೆಡಿ ಮಾಡ್ಕೊಂಡೇನಿ ರೀ. ಕಟ್ಟಿನ ಸಾರಿಗೆ ಏನೆಲ್ಲ ಮಸಾಲೆ ತೊಗೊಂಡೇನಂದ್ರೆ ಉಳ್ಳಾಗಡ್ಡಿ ತೊಗೊಂಡೇನಿ ರೀ ಒಂದು ದೊಡ್ಡದು, ಆಮೇಲೆ ಕರಿಬೇವು, ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಈ ಕಡೆ ಟಮಾಟಿ ರೀ, ಕೊತ್ತಂಬರಿ. ಇಷ್ಟನ್ನೇ ನಾನು ಈಗ ಕೊಬ್ಬರಿ ಒಂದು ಐತ್ರಿ, ಕೊಬ್ಬರಿ ಡಬ್ಬ್ಯಾಗ ಐತ್ರಿ ಫ್ರೆಂಡ್ಸು, ತೊಗೊತೀನಿ. ಸೊ ಇದು ಫಸ್ಟಾಗಿ ನಾನು ಎಲ್ಲ ಫ್ರೈ ಮಾಡ್ಕೊತೇನೆ ರೀ. ಒಂದು ಪ್ಯಾನ್ ಇದು ಬಿಸಿ ಮಾಡಕ್ಕೆ ಇಡ್ತೇನೆ ರೀ. ಹಿಟ್ಟಿಗೆ ಫಸ್ಟ್ ಫ್ರೈ ಮಾಡ್ಕೊಂಡು ಆಮೇಲೆ ಅಲ್ಲಿ ತನಕ ಅಂದ್ರೆ ಅದು ಇದು ಕುದಿಯಾಕ ಬಂದೈತ್ರಿ. ಫ್ರೈ ಮಾಡ್ಕೊಂಡು ಬಿಡೋಣ ರೀ ಈಗ ಬಿಸಿ ಆದ ಕೂಡಲೇ. ನೋಡಿರಿ ಫ್ರೆಂಡ್ಸ, ಈಗ ಬಿಸಿ ಆಗೈತ್ರಿ. ಈಗ ನಾನು ಫಸ್ಟಾಗಿ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ರೀ. ಈಗ ಉಳ್ಳಾಗಡ್ಡಿ ಹಾಕೊಂಡ್ಮೇಲೆ ಬೆಳ್ಳುಳ್ಳಿ, ಇದು ಬ್ರೌನ್ ಕಲರ್ ಬರೋ ಹಂಗೆ ನಾವು ಚಲೋತ್ನಂಗೆ ಹುರ್ಕೋಬೇಕ್ರಿ. ನೋಡಿರಿ ಫ್ರೆಂಡ್ಸ, ತಡ ಇಲ್ದನ ಬ್ರೌನ್ ಕಲರ್ ಬಂತ್ರಿ. ಈಗ ನಾನು ಜೀರಿಗೆ ಆಮೇಲೆ ಕರಿಬೇವನ್ನ ಹಾಕ್ಕೊಂತೇನೆ ರೀ. ಕರಿಬೇವು ತೊಳ್ದೇನಿ ರೀ, ನೀರು ನೀರು ಐತ್ರಿ ಇನ್ನು. ಸ್ವಲ್ಪ ಲೋ ಫ್ಲೇಮ್ದಾಗಿಟ್ಟು ನಾನು ಚಲೋತ್ನಂಗೆ ಹುರ್ಕೊತೇನೆ ರೀ. ಇದು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು ರೀ, ಅಂದ್ರೆ ಹೊತ್ತಂಗಿಲ್ಲ ರೀ ಅವು. ಈಗ ಇದಾದಮೇಲೆ ನಾನು ಇದ್ರಾಗ ಏನು ಮಾಡ್ಕೊತೀನಿ ಅಂದ್ರೆ ಸ್ವಲ್ಪ ಇವು ಟಮಾಟಿ ನೋಡಿರಿ, ಇದ್ರಾಗ ಕೊಬ್ಬರಿ ಒಂದು ಹಿಡಿಯಷ್ಟು ನಾನು ಕೊಬ್ಬರಿನ ಹಾಕ್ಕೊಳಕತ್ತೀನಿ ರೀ. ಕೊಬ್ಬರಿ ಆಮೇಲೆ ಟಮಾಟಿ ಕೊತ್ತಂಬರಿ ಇದ್ರಾಗ ಹಾಕ್ಕೊಂಡು ಬಿಡ್ತೀನಿ ರೀ. ಇದ್ರಾಗ ಹಾಕ್ಕೊಂಡು ಸ್ವಲ್ಪ ಎಲ್ಲದು ಫ್ರೈ ಮಾಡಿಕೊಂಡು ಆಮೇಲೆ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ ರೀ. ನೋಡಿರಿ ಫ್ರೆಂಡ್ಸ, ಇದಿಷ್ಟನ್ನು ಹಾಕೇನ್ರಿ. ಈಗ ಲೋ ಫ್ಲೇಮ್ದಾಗ ಇಟ್ಟುಬಿಟ್ರೆ ನಾವು ಫ್ರೈ ಆಗ್ತೈತೆ ರೀ ಅದು. ಈಗ ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ ರೀ, ಯಾಕಂದ್ರೆ ಅದು ಬಿಸಿ ಇರ್ತೈತಲ್ಲ ರೀ ಪ್ಯಾನ್, ಅದರಿಂದನ ಅದು ಎಲ್ಲ ಬಿಸಿ ಆಗ್ತೈತೆ ರೀ ಮಸಾಲೆ. ಫ್ರೆಂಡ್ಸ ನೋಡಿರಿ, ಫೈನಲಿ ನಮ್ಮದು ಬ್ಯಾಳಿನೂ ಕುದ್ದೈತ್ರಿ ನೋಡಿರಿ. ಇಷ್ಟು ಸಾಕು ನಮ್ಗೆ. ನಾನು ಇದ್ರಾಗ ಈ ಕಟ್ಟು ಏನೈತೆ ನೋಡಿರಿ ನೀರು, ಇದು ನೀರು, ಆಮೇಲೆ ಇದೊಂದು ಸ್ವಲ್ಪ ನಾ ಬ್ಯಾಳಿ ತಕ್ಕೊಂತೇನೆ ರೀ. ಈಗ ಸಾಣಿಸ್ಕೊಂತೇನೆ ರೀ. ಸಾಣಿಸ್ಕೊಳಕ್ಕೂ ಏನಿಲ್ಲ ರೀ, ನೋಡಂತಡ್ರಿ.
ನೋಡ್ರಿ, ಒಂದು ಡಬರಾಗ ಸಾಣಿಸ್ಕೊಂಡೇನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಒಂದು ಪ್ಲೇಟ್ ಇಟ್ಟು ಸಾಣಿಸ್ಕೊಂಡೆ ರೀ. ಅದ್ರಾಗಿಂದು ಒಂದು ಸ್ವಲ್ಪ ನಾನು ಬ್ಯಾಳಿನ ಅದೇನು ಮಸಾಲೆ ಇದು ಮಾಡ್ಕೊಂಡೇನು ನೋಡ್ರಿ, ಇಲ್ಲೇ ಗಾಳಿಗೆ ಅಂತಂದು ಇಟ್ಟಿದ್ದಾರೆ. ಇದ್ರಾಗ ಹಾಕ್ಕೊಂಡು ಬಿಡ್ತೀನಿ ರೀ, ಯಾಕಂದ್ರೆ ಮಸಾಲೆ ಒಂದೇ ಸಲ ಹಾಕ್ಕೊಂಡು ಬಿಡ್ತೀನಿ ರೀ. ಸ್ವಲ್ಪ ಐತಿ, ಇರ್ಲಿಕ್ರ ಒಂದು ಪ್ಲೇಟ್ನಾಗ ತಕ್ಕೊಂಡು ಬಿಡ್ತೀನಿ ರೀ. ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಬ್ಯಾಳಿನ ತಕ್ಕೊತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ್, ಸಾಕಿಷ್ಟ, ಯಾಕಂದ್ರೆ ಜಾಸ್ತಿ ಜನ ಇಲ್ಲ ಏನಿಲ್ಲ ರೀ ನಾವು. ಇದಕ್ಕೆ ಈಗ ನಾನು ಬೆಲ್ಲ ಸೇರಿಸ್ಕೊತೇನೆ ರೀ. ಬೆಲ್ಲ ಆಮೇಲೆ ಶುಂಠಿ ಸೇರಿಸ್ಕೊತೇನೆ ರೀ. ನೋಡಿರಿ ಫ್ರೆಂಡ್ಸ, ಗ್ಯಾಸ್ನ ಲೋ ಫ್ಲೇಮ್ದಾಗ ಇಟ್ಟೇನಿ ರೀ. ಈಗ ಇದ್ರಾಗ ಬೆಲ್ಲ ಸೇರಿಸ್ತೇನೆ ರೀ ಫಸ್ಟಾಗಿ ನಾನು. ಇದು ಎಲ್ಲ ಒಡೆದು ಇಟ್ಕೊಂಡಿದ್ದೆ ರೀ ಮೊನ್ನೆ. ನನಗೆ ಎಷ್ಟು ಸಿಹಿ ಬೇಕೋ ಅಷ್ಟನ್ನು ನಾನು ಬೆಲ್ಲ ಸೇರಿಸ್ಕೊತೇನೆ ರೀ ಇದಕ್ಕೆ. ಇದು ಡಬ್ಬ್ಯಾಗಿಂದ ಬರಂಗಿಲ್ಲ ಏನಿಲ್ಲ ರೀ. ಹಾಂ, ಇಷ್ಟನ್ನು ಸಾಕ್ರಿ, ಯಾಕಂದ್ರೆ ಬೆಲ್ಲ ಜಾಸ್ತಿ ಸಿಹಿ ಐತ್ರಿ ಅದು, ಬೆಳಕು ಕೆಂಪಾಗೈತೆ ನೋಡ್ರಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡು ಲೋ ಫ್ಲೇಮ್ದಾಗ ಇಡ್ತೇನೆ ರೀ ಇದು. ಎಲ್ಲ ಬೆಲ್ಲ ಕರಗ್ಬೇಕು ನೋಡ್ರಿ ಅದು. ಫ್ರೆಂಡ್ಸ ನೋಡ್ರಿ, ಇದು ಲೋ ಫ್ಲೇಮ್ದಾಗ ಇಟ್ಟಿದ್ದೇನೆ ರೀ. ಈಗ ಕುದಿಯಾಗತ್ತೈತ್ರಿ ಅದು. ಅದಕ್ಕೆ ನಾವು 2 ಏಲಕ್ಕಿನ ಜಜ್ಜಿಗೆ ಇಟ್ಕೊಂಡೇನಿ ರೀ. ನೋಡ್ರಿ, ಏಲಕ್ಕಿನ ಇದ್ರಾಗ ಹಾಕ್ಕೊಂತೇನೆ ರೀ. ಆಮೇಲೆ ಇದಕ್ಕೆ ಶುಂಠಿ ನೋಡ್ರಿ, ಶುಂಠಿ ಪೌಡ್ರ್ ಐತ್ರಿ, ಅದು ತರಿಸಿಟ್ಟಿದ್ದೆ ರೀ ಭಾಳ ದಿನ ಆತು. ಒಂದು ಸ್ವಲ್ಪ ಶುಂಠಿ ಪೌಡ್ರ್, ಶುಂಠಿ ಒಣ ಶುಂಠಿ ಇದ್ರೆ ನಾವು ಜಜ್ಕೊಂಡು ಹಾಕ್ಕೋಬೋದು ರೀ. ಸೊ ನೋಡಿರಿ ಫ್ರೆಂಡ್ಸ್, ಅದು ಎಷ್ಟು ಸಾಕ್ರಿ. ಈಗ ನಾವು ಮಿಕ್ಸ್ ಮಾಡೋಣ ರೀ. ಈಗ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡೆ ಇದು ಚಲೋತ್ನಂಗೆ ಈಗ ಬೆಲ್ಲನೂ ಕರಗ್ಬೇಕು ರೀ. ಕರಗಿ ಆಮೇಲೆ ತಣ್ಣಗಾಗ್ಬಿಟ್ಟು ಆಮೇಲೆ ನಾವು ಹೂರ್ಣನ ರುಬ್ಕೊಳ್ಳೋಣ ರೀ. ಅಲ್ಲಿ ತನಕ ನಾ ಏನು ಮಾಡ್ತೇನೆಂದ್ರೆ ಈ ಮಸಾಲೆ ಕಟ್ ಸಾರಿನ ಮಸಾಲೆ ಹಾಕ್ಕೊಂತೇನೆ ರೀ ಈಗ ಮಿಕ್ಸಿ. ನೋಡ್ರಿ ಫ್ರೆಂಡ್ಸ, ಎಲ್ಲ ಮಸಾಲೆ ಅಂತ ರುಬ್ಕೊಂಡೆ ನಾನು. ಈ ಮಸಾಲೆ ನೋಡ್ರಿ, ಇದು ನೀರು ಏನು ತೆಗ್ದಿದ್ನಲ್ರಿ, ಆ ನೀರು ಕುದಿಯಾಕಂತಂದು ಇಟ್ಟೇನಿ ರೀ. ಸೊ ಆ ನೀರಾಗ ಈ ಮಸಾಲೆ ಹಾಕ್ಕೊಂಡು ಬಿಡ್ತೇನೆ ರೀ. ಇದಕ್ಕೆ ನಾನು ನನಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಾಗ ನೀರು ಹಾಕ್ಕೊತೀನಿ ರೀ.
ಮಸಾಲೆ ಉಳ್ದಿತ್ತಲ್ರಿ, ಅದಕ್ಕೆ ನೀರು ಹಾಕಿ ಈಗ ಹಾಕೊಳಕತ್ತೀನಿ ರೀ. ಭಾಳ ಮಸ್ತ್ ಆಗ್ತೈತ್ರಿ ಫ್ರೆಂಡ್ಸ್ ಇದು ಕಟ್ಟಿನ ಸಾರು ಅಂತೂ ಸೂಪರಾಗಿ ಆಗ್ತೈತ್ರಿ. ಈಗ ಇದಕ್ಕೆ ನಾನು ಏನು ಹಾಕ್ಕೊಂತೇನೆ ಅಂದ್ರೆ ಉಪ್ಪು, ಅರ್ಶಿನದ ಪುಡಿ ನೋಡ್ರಿ. ಇದಕ್ಕೆ ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡ್ರಿ ಫ್ರೆಂಡ್ಸ, ಈಗ ಬಂದ್ ಮಾಡಿ ನಾನು ಈಗ ತಣ್ಣಗಾಗಕ್ಕಂತಂದು ಇದ್ದ ಫ್ಯಾನ್ ಹಚ್ಚಿ ಇಟ್ಟನ್ರಿ. ಸೊ ಎಲ್ಲ ತಣ್ಣಗಾಗ್ಬೇಕ್ರಿ. ಇದು ಎಲ್ಲ ಬೆಲ್ಲ ಕರ್ಗೈತೆ ನೋಡ್ರಿ. ತಣ್ಣಗಾದ್ಮೇಲೆ ನಾವು ರುಬ್ಕೊಂಡು ಇದು ಮಾಡನ್ರಿ. ಅಲ್ಲಿ ತನಕ ನೋಡ್ರಿ ಸಾರನ್ನು ಕುದಿಯಾಗತ್ತೈತ್ರಿ. ಕುದಿಯಾಗ ಬಂದೈತ್ರಿ, ಸಾರಿ <laughs> ಕುದಿಯಾಗ ಬಂದೈತ್ರಿ. ಈಗ ನಾನು ಇದು ಸಾರು ಕುದಿಯೋ ತನಕ ಅಂದ್ರೆ ಏನು ಮಾಡ್ತೀನಿ, ಹಿಟ್ಟನ್ನ ಕಲಸ್ಕೊಂತೇನೆ ರೀ. ಈಗ ನೋಡ್ರಿ ಫ್ರೆಂಡ್ಸ, ಇದು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂತೀನಿ ರೀ. ಆಮೇಲೆ ಅರ್ಶಿನದ ಪುಡಿ, ಅಂದರೆ ಯೆಲ್ಲೋ ಕಲರ್ ಆಗ್ಬೇಕಲ್ರಿ ನಮ್ಗೆ ಹೋಳಿಗೆ, ಅದ್ರ ಸಂಬಂಧ. ಈಗ ನಾನು ಇದು ಚಲೋತ್ನಂಗೆ ಈಗ ಈ ಥರ ಒಣ ಹಿಟ್ಟನ್ನು ಕಲಸ್ಕೊತೀನಿ ರೀ. ಈ ಥರ ಕಲಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ನಾವು ಇದನ್ನು ಈಗ ಕಲಸ್ಕೋಬೇಕ್ರಿ. ನೋಡ್ರಿ ಫ್ರೆಂಡ್ಸ, ಈ ಥರ ಈಗ ಸ್ವಲ್ಪ ಸ್ವಲ್ಪ ಗಟ್ಟಿನ ಇರಬಾರ್ದ್ರಿ, ಈ ಕಡೆ ಜಾಸ್ತಿ ತಳ್ಳಗನು ಇರಬಾರ್ದ್ರಿ. ಆ ಥರ ನಮ್ಗೆ ಈ ಕಣಕನ ನಾವು ಕಲಿಸ್ಕೋಬೇಕ್ರಿ. ಇದೊಂದು ಸ್ವಲ್ಪ ನಾವು ಕಲಸಿ ಒಂದು ಅರ್ಧ ತಾಸು ತನಕ ಇಡ್ಬೇಕ್ರಿ ಇದು, ಅಂದ್ರೆ ನೆನೆಯಾಕ. ಈಗ ನೋಡ್ರಿ, ಇದಕ್ಕೆ ಎಣ್ಣೆ ಹಾಕ್ಕೊತೀನಿ ರೀ. ನೋಡ್ರಿ ಫ್ರೆಂಡ್ಸ, ಇಷ್ಟನ್ನು ಎಣ್ಣೆ ಹಾಕ್ಕೊಂಡ್ಯಾರ ನಾನು. ಈಗ ಸ್ವಲ್ಪ ನೆನೆಯಾಕೆ ಇಟ್ಬಿಡ್ತೀನಿ ರೀ, ಅಂದ್ರೆ ಚಲೋತ್ನಂಗೆ ನೆನಿತೈತ್ರಿ ಅದು. ನೋಡ್ರಿ ಫ್ರೆಂಡ್ಸ, ಈಗ ಇದು ಕಲಸಿದ್ದಾತ್ರಿ. ಈಗ ನಾನು ಒಂದು ಅರ್ಧ ತಾಸು ನೆನೆಯಾಕ ಇಟ್ಟು ಬಿಡ್ತೇನೆ ರೀ ಅದು ಮುಚ್ಚಿ. ಹೂರ್ಣನ ಒಂದು ಸ್ವಲ್ಪ ನಾನು ರೆಡಿ ಮಾಡ್ಕೋಬೇಕಲ್ರಿ. ಆಮೇಲೆ ಸಾರನ್ನು ಒಗ್ಗರಣೆ ಕೊಡ್ಬೇಕ್ರಿ. ಇನ್ನು ಕುದಿಯಾಗತ್ತೈತ್ರಿ ಸಾರನ್ನ. ಫ್ರೆಂಡ್ಸ, ಇದು ನೋಡ್ರಿ, ಜಾಸ್ತಿ ಇದು ಬ್ಯಾಳಿನ ಬೆಂದ್ರೆ ನಾವು ಇದು ಬ್ಯಾಳಿ ಮ್ಯಾಶ್ ಮಾಡೋದು ಇರ್ತೈತಲ್ರಿ ಸಾರು, ಅದರಿಂದ ನಾವು ಮ್ಯಾಶ್ ಮಾಡಿದ್ರು ನಡಿತೈತ್ರಿ. ಸೊ ಫ್ರೆಂಡ್ಸ, ನಾನೀಗ ಅದೇ ಥರ ಮಾಡಾಕತ್ತೀನಿ ರೀ. ಯಾಕಂದ್ರೆ ಜಾಸ್ತಿನ ನಮ್ಗೆ ಕುದ್ದಿದಾವ್ರಿ ಇದು ಬ್ಯಾಳಿ.
ನೋಡ್ರಿ ಫ್ರೆಂಡ್ಸ, ಹೂರಣ ಅಂತೂ ರೆಡಿ ಆತ್ರಿ. ಒಂದು ಬಟ್ಟಲ್ದಾಗ ತೆಗ್ದೇನಿ ರೀ ನಾನು. ನೋಡ್ರಿ ಎಷ್ಟು ಮಸ್ತಾಗೈತಿ. ಈ ಥರ ಆಗ್ಬೇಕ್ರಿ ನಮ್ಗೆ ಹೂರ್ಣನ. ಈಗ ಹಿಟ್ಟು ನೆನೆ ತನಕ ಅಂದ್ರೆ ಒಂದು ಸ್ವಲ್ಪ ಹೊತ್ತು ನಾವು ಏನಾರ ಕೆಲಸ ಮಾಡೋಣ ರೀ ಫ್ರೆಂಡ್ಸ. ಕಟ್ಟಿನ ಸಾರು ಒಗ್ಗರಣೆ ಕೊಡಾಕಂತಂದು ಉಳ್ಳಾಗಡ್ಡಿ ಆಮೇಲೆ ಕರಿಬೇವು ಸಾಸ್ವಿನ ಈಗ ಎಣ್ಣೆಗೆ ಹಾಕ್ಕೊಂಡೇನಿ ರೀ ಫ್ರೆಂಡ್ಸ. ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕ್ರಿ. ಆಮೇಲೆ ನಾವು ಇದನ್ನು ಈ ಸಾರ್ನಾಗ ಹಾಕ್ಕೊಂಡು ಬಿಡೋಣ ರೀ, ಸ್ವಲ್ಪ ಖಾರ ಪುಡಿ ಹಾಕಿ. ನೋಡಿರಿ ಫ್ರೆಂಡ್ಸ, ಸಿಂಪಲಾಗಿ ಒಂದು ಕಟ್ಟಿನ ಸಾರು ಅಂತ ರೆಡಿ ಆತ್ರಿ ನಮ್ಮದು. ಮೇಲ್ಗಡೆ ಕೊಬ್ಬರಿನ ಇಷ್ಟನ್ನ ಹಾಕ್ಕೊತೇನೆ ರೀ, ಯಾಕಂದ್ರೆ ನಮ್ಮ ಮನೆಯವ್ರು ತಿನ್ನಂಗಿಲ್ಲ ರೀ. ಸೊ ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡೆ ರೀ. ಹೆಂಗಾಗೈತೆ ರೀ ಫ್ರೆಂಡ್ಸ ನಮ್ಮದು ಕಟ್ಟಿನ ಸಾರು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗೈತೆ ರೀ ಫ್ರೆಂಡ್ಸ. ಅಂದರೆ ಒಗ್ಗರಣೆ ಕೊಡಾಕತ್ತಿದ್ದಲ್ರಿ ಉಳ್ಳಾಗಡ್ಡಿ ಅವೆಲ್ಲ, ಅದ್ರಾಗ ನಾನು ಎಣ್ಣೆಗನ ಖಾರ ಪುಡಿ ಹಾಕಿ ಇದಕ್ಕೆ ಹಾಕ್ಕೊಂಡು ಬಿಟ್ಟೆ ರೀ. ಈಗ ನೋಡಿರಿ ಫ್ರೆಂಡ್ಸ, ಹಿಟ್ಟಂತೂ ನೆಂದೈತ್ರಿ ಚಲೋತ್ನಂಗೆ. ಈಗ ನಾನು ಒಂದೇ ಎಣ್ಣೆ ಪ್ಯಾಕೆಟ್ ತೊಗೊಂಡೇನಿ ರೀ. ನೋಡಿರಿ, ಒಂದು ಎಣ್ಣೆ ಪ್ಯಾಕೆಟ್ ತೊಗೊಂಡು ಈಗ ಒಂದು ಸೈಡ್ ಹೂರಣ ಈಗ ಪೇಡೆ ಮಾಡ್ಕೊಂಡು ಇದು ಚಲೋತ್ನಂಗೆ ಈಗ ಒಂದು ಪೇಡೆನ ತೊಗೊಂಡೇನಿ ರೀ. ಈಗ ತೊಗೊಂಡು ಈಗ ಇದ್ರಾಗ ಹೂರ್ಣನ ಹಾಕ್ಕೊತೇನೆ ರೀ ನಾನು. ನೋಡಿರಿ, ಹೂರ್ಣನ ಹಾಕ್ಕೊಂಡೆ. ಸೊ ಈ ಹೂರ್ಣ ಹಾಕ್ಕೊಂಡ್ಮೇಲೆ ಇದನ್ನು ಈ ಥರ ನಾವು ಮಡಚ್ಕೋಬೇಕ್ರಿ, ಅಂದರೆ ಎಲ್ಲ ಕವರ್ ಮಾಡ್ಬೇಕ್ರಿ ಇದು. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಈಗ ಕವರ್ ಮಾಡ್ಕೊಂಡೆ ರೀ ನಾನು. ಈಗ ಈ ಥರ ಆದಮೇಲೆ ಇದಕ್ಕೆ ಎಣ್ಣೆ ಹಚ್ತೇನೆ ರೀ. ಎಣ್ಣೆ ಹಚ್ಚಿ ಗ್ಯಾಸ್ ಒಂದು ಹಚ್ಬಿಡ್ತೇನೆ ತಡ್ರಿ. ಒಂದು ಸೈಡ್ ಗ್ಯಾಸ್ ಹಚ್ತೇನೆ ರೀ, ಹಚ್ಚಿದ್ದೀನಿ ರೀ. ಈಗ ಲಟ್ಟಿಸ್ಕೊತೀನಿ ರೀ ಫ್ರೆಂಡ್ಸ್. ಕೈಲೇನೂ ಈ ಥರ ಮಾಡೋಕ್ಕೂ ಬರ್ತೈತೆ ರೀ ಫ್ರೆಂಡ್ಸ. ಸೊ ಕೈಲಿ ಮಾಡೋದಕ್ಕಿಂತ ಲಟ್ಟಿಸ್ಬಿಟ್ರೆ ಚಲೋ ಆಗ್ತೈತೆ ರೀ ಫ್ರೆಂಡ್ಸ. ರೌಂಡಾಗಿ ಮಸ್ತಾಗಿ ಶೇಪ್ ಬರ್ತಾವ್ರಿ. ಈಗ ನೋಡಿರಿ, ಈ ಥರ ಲಟ್ಟಿಸ್ಕೊತಾ ಇದ್ದೀನಿ ರೀ. ನೋಡಿರಿ, ನಾವು ಹೂರಣ ಒಂದು ಆಮೇಲೆ ಹಿಟ್ಟು ಒಂದು ಕರೆಕ್ಟ್ ಹಾಕ್ಕೊಂಡ್ಬಿಟ್ರೆ ನಮ್ಗೆ ಹೋಳ್ಗೆ ಮಸ್ತಾಗಿ ರೆಡಿ ಆಗಿ ಬರ್ತಾವ್ರಿ.
ನೋಡ್ರಿ ಫ್ರೆಂಡ್ಸ, ಈಗ ನಮ್ದು ಹೋಳಿಗೆ ರೆಡಿ ಆತ್ರಿ. ನೋಡ್ರಿ ಫ್ರೆಂಡ್ಸ್, ಈ ಥರ ಕೈಲೇನೂ ತಟ್ಬೋದ್ರಿ ಇದು. ನಮ್ಗೆ ಎಷ್ಟು ಬೇಕು ಈ ಥರ ಮಾಡ್ಕೊಳ್ಳೋ ಹೋದರೆ. ಈಗ ನೋಡ್ರಿ, ನಾನು ಈಗ ಒಲೆ ಮೇಲೆ ಹಾಕ್ಕೊಂಡು ಬಿಡ್ತೇನೆ ರೀ. ಈ ಥರ ತೊಗೊಂಡೆ ಹಾಂ ನೋಡ್ರಿ ಫ್ರೆಂಡ್ಸ, ಈ ಥರ ಹಾಕ್ಕೊಂಡ್ಬಿಟ್ರೆ ಹೋಳಿಗೆ ಮಸ್ತಾಗಿ ರೆಡಿಯಾಗಿ ಬರ್ತಾವ್ರಿ. ಇದಕ್ಕೆ ಎಣ್ಣೆ ಹಾಕ್ಕೋಬೇಕ್ರಿ ಈಗ. ಸ್ವಲ್ಪ ಜಾಸ್ತಿ ಫ್ಲೇಮ್ದಾಗ ಇಡ್ತೇನೆ ರೀ, ಅಂದ್ರೆ ಭಾಳ ಸ್ಲೋ ಇಟ್ಟಿದ್ದೆ ರೀ ನಾನು. ಈಗ ತಿರುವಿ ಹಾಕಂತೇನೆ ರೀ. ಕಲರ್ ಅಂತೂ ಎಷ್ಟು ಮಸ್ತ್ ಕಾಣಕತ್ತೈತೆ ರೀ, ವಾರವ ಸಿಕ್ಕಾಪಟ್ಟೆ ಮಸ್ತ್ ಕಾಣಕತ್ತೈತೆ ರೀ. ಫಸ್ಟ್ ಟೈಮ್ ನಾನು ಕೂಡ ಹೋಳ್ಗೆ ಮಾಡಾಕತ್ತಿದ್ರಿ ಇದು. ಒಬ್ಬಳ ಮಾಡಾಕತ್ತೀನಿ ರೀ. ಇಲ್ಲಿಕ್ರೆ ಅಮ್ಮ ಅಕ್ಕ ಹಿಂಗೆ ಬಂದ್ರೆ ಅವ್ರು ಬಂದಾಗನ ಮಾಡ್ತೀನಿ ರೀ. ಒಬ್ಳಗ ಮಾಡಾಕ ತ್ರಾಸ ರೀ ಇದು, ಯಾಕಂದ್ರೆ ಭಾಳ ಕೆಲಸ ಅದಾವೆ ರೀ. ಹೋಳ್ಗೆ ತಿನ್ನಾಕ ಏನು ಈಸಿ ಅನಿಸ್ತೈತೆ ರೀ, ಇದು ಏನು ಮಾಡೋದೈತಲ್ರಿ, ಭಾಳ ಕಷ್ಟ ಐತ್ರಿ ಫ್ರೆಂಡ್ಸ್ ಹೋಳ್ಗೆ ಮಾಡೋದು. ಎಲ್ಲ ಬ್ಯಾಳೆ ಹಾಕಬೇಕು, ಆಮೇಲೆ ಕುದಿಸ್ಬೇಕು, ಆಮೇಲೆ ಮಸಾಲೆ ಎಲ್ಲ ಅದಕ್ಕೆ ಹೂರಣ ಎಲ್ಲ ರೆಡಿ ಮಾಡ್ಕೋಬೇಕು, ಹಿಟ್ಟು ಕಲಸ್ಕೋಬೇಕು. ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಉಬ್ಬಾಗತ್ತವ್ರಿ. ಈ ಥರ ಉಬ್ಬೇಕ್ರಿ, ಅಂದ್ರನ ನಮ್ಗೆ ಮಸ್ತಾಗಿ ಹೋಳ್ಗೆ ರೆಡಿ ಆಗಿದಾವ ಅನ್ನೋದು.
ಈಗ ನೋಡ್ರಿ ಫ್ರೆಂಡ್ಸ, ಬಿಸಿ ಬಿಸಿ ಹೋಳ್ಗೆ ಅಂತೂ ರೆಡಿ ಆದವು ರೀ. ನೋಡ್ರಿ ಎಷ್ಟು ಮಸ್ತಾಗಿ ಕಾಣಕತ್ತೈತ್ರಿ. ಇದೇ ಥರ ಎಲ್ಲ ಹೋಳ್ಗೆ ಮಾಡ್ಕೊಂಡು ಬಿಡ್ತೀನಿ ರೀ ಫ್ರೆಂಡ್ಸ್ ಈಗ.
ನೋಡ್ರಿ, ಈ ಥರ ತಗೊಂಡು ಈ ಥರ ಹಾಕೊಂಡ್ಬಿಡ್ತೀನಿ. ನೋಡ್ರಿ ಫ್ರೆಂಡ್ಸ್, ಈಗ ಎಣ್ಣೆ ಹಾಕಿ ಚಲೋ ನಾವು ಬೇಯಿಸ್ಕೋಬೇಕು. ಎಣ್ಣೆ ಸೈಡಾಗಿ ಈಗ ಹಾಕ್ಕೊಳಕತ್ತೇನೆ ರೀ. ನನಗೆ ಅದು ರೊಟ್ಟಿ ಹಂಚಿದಾಗ ಕರೆಕ್ಟಾಗಿ ಬರಂಗಿಲ್ಲ ಇವು, ಇದು ಮಾಡಕ್ಕೆ ಹೊತ್ತು ಬಿಡ್ತಾವೆ. ಅದ್ರ ಸಂಬಂಧ ಯಾವಾಗಲೂ ಈ ಚಪಾತಿಗೆ ಆಮೇಲೆ ಇದಕ್ಕೆ ಹೋಳಿಗೆಗಾಗಲಿ ಪ್ಯಾನ ಯೂಸ್ ಮಾಡ್ತೀನಿ ನಾನು.
ನೋಡ್ರಿ ಫ್ರೆಂಡ್ಸ, ಎಲ್ಲ ಹೋಳಿಗೆ ಅಂತೂ ಮಾಡಿದ್ದಾರೆ. ಮಾಡಿ ಈಗ ಪ್ಲೇಟ್ನಾಗ ಇಟ್ಟೇನ್ರಿ. ಸೊ ಡಬ್ರ್ಯಾಗ ಒಂದು ಸ್ವಲ್ಪ ಇಟ್ಟಿದ್ದಾರೆ ನಾನು. ನೋಡ್ರಿ ಇವತ್ತಿನ ರೆಸಿಪಿ ಹೆಂಗಾಗೈತೆ ಅನ್ನೋದು ಫ್ರೆಂಡ್ಸ. ನೋಡ್ರಿ, ಹಪ್ಪಳನೂ ಕರ್ದಿದ್ದಾರೆ, ಅನ್ನ ಆಮೇಲೆ ಕಟ್ಟಿನ ಸಾರು, ಹೋಳ್ಗೆ, ತುಪ್ಪ, ಆಮೇಲೆ ಉಪ್ಪಿನಕಾಯಿ ತಿಂದ್ರೆ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿರುತ್ತೆ ರೀ. ಸೊ ಇದ್ರಾಗ ಇನ್ನೊಂದು ಏನಪ್ಪ ಅಂದ್ರೆ ಬದ್ನಿಕಾಯಿ ಪಲ್ಯ ಇರ್ಬೇಕತ್ರಿ, ಅಂದರೆ ಮುಳ್ಗಾಯಿ ಪಲ್ಯ ರೀ. ಅದು ಇದ್ದಿದ್ರೆ ಇನ್ನೂ ಬೆಸ್ಟ್ ಕಾಂಬಿನೇಷನ್ ರೀ. ಆಮೇಲೆ ಇದು ಅಂದರೆ ಏನಪ್ಪ ಅಂದ್ರೆ ಶಾಂಡ್ಗಿ ರೀ.
ಫ್ರೆಂಡ್ಸ ನೋಡ್ರಿ, ಈಗ ಬಿಸಿ ಬಿಸಿ ಹೋಳ್ಗೆ ಅಂತೂ ರೆಡಿ ಆದ್ವು ರೀ.
ಶಾಂಡ್ಗಿ ಒಂದು ಇರ್ಲಿಲ್ಲರಿಪ್ಪ, ಶಾಂಡ್ಗಿ ಒಂದು ಮಾಡ್ಬೇಕು ರೀ.
ನೋಡ್ರಿ, ಹೋಳ್ಗೆ ಆಮೇಲೆ ಕಟ್ಟಿನ ಸಾರು, ಉಪ್ಪಿನಕಾಯಿ, ಅನ್ನ, ಆಮೇಲೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸಿಕ್ಕಾಪಟ್ಟೆ ಮಸ್ತಾಗಿತ್ತು ಫ್ರೆಂಡ್ಸ.
ಸೊ ನೋಡ್ಬೇಕ್ರಿ, ಟೈಮ್ ಯಾವಾಗ ಸಿಗ್ತದೆ ಅವಾಗ ಮಾಡ್ತೀನಿ ರೀ ಫ್ರೆಂಡ್ಸ. ನೋಡ್ರಿ, ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಭಾಳ ಸಿಂಪಲ್ಲಾಗಿ ಮಾಡಿದ್ದೀನಿ ರೀ.
ಅದು ಇವತ್ತು ಫಸ್ಟ್ ಟೈಮ್ ನಾನು ಹೋಳ್ಗೆ ಮಾಡಿದ್ದೀನಿ ರೀ. ಇಲ್ಲಾಂದ್ರೆ ಅಮ್ಮ ನಮ್ಮ ಅಪ್ಪ ಇದ್ರೆ ಅಷ್ಟೇ ನಾನು ಇವಕ್ಕೆಲ್ಲ ಕೈ ಹಾಕ್ತೇನೆ ರೀ.
ಆಮ್ಯಾಗ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್
ಇಲ್ಲಾಂದ್ರೆ ಒಬ್ಬಳೇ ಇದ್ದಾಗ ಮಾಡ್ಕೊಳಂಗಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಹುಡುಗರು ಏನು ಇಲ್ಲ ಏನಿಲ್ಲ ರೀ, ಮನ್ಯಾಗ ತಿನ್ನೋರು ಇಲ್ಲ, ಮತ್ತು ನಮ್ಮ ಮನ್ಯಾನವರು ಸ್ವಲ್ಪ ಜಾಸ್ತಿ ತಿನ್ನೋಂಗನೇ ಇಲ್ಲ ರೀ ಫ್ರೆಂಡ್ಸ. ಅದ್ರ ಸಂಬಂಧ ನಾನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಂಗಿಲ್ಲ ರೀ ಇದ್ರ ಬಗ್ಗೆ ಮಾಡೋಕನ ಅಡ್ಗೆನ.
ಹೋಳಿಗೆ ಮಾಡಿದ್ದೀನಿ ರೀ.
ಸೊ ಇವತ್ತು ಮಾಡ್ಬೇಕು ಅನ್ನಿಸ್ತ್ರಿ ಫ್ರೆಂಡ್ಸ, ಮಾಡಿ ಈ ರೆಸಿಪಿ ನಿಮ್ಗೆ ತೋರಿಸಿದ್ದೇನೆ ರೀ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಾಗತ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ ರೀ
ಫ್ರೆಂಡ್ಸ. ನೋಡ್ರಿ, ಈಗ ನಂದು ಅಡುಗೆ ಎಲ್ಲ ಮುಗೀತ್ರಿಪ್ಪ. ಯಪ್ಪ, ಮಾಡೋ ತನಕ ಅಂದ್ರೆ <laughs> ಒಂದು ಗುಡ್ಡನ ಕಿತ್ತು ಹಾಕ್ದಂಗೆ ಆಗ್ಬಿಡ್ತ್ರಿ ಅದು ಎಲ್ಲ. ಅದು ಒಂದು ತರಪಿಂದ ಮಾಡ್ಬೇಕಂದ್ರೆ ರೀ ಫ್ರೆಂಡ್ಸ. ಮತ್ತು ಅದ್ರಾಗ ಪಟಾಪಟ್ ಅಂತ ಮಾಡ್ಬೇಕನ್ನೋದು ಇಲ್ಲರಿ. ಯಾಕಂದ್ರೆ ವಿಡಿಯೋ ಮಾಡ್ಕೊತ ಅದನ್ನು ಮಾಡ್ಬೇಕಂದ್ರೆ ಲೇಟ್ ಆಗಿಬಿಡ್ತೈತೆ ರೀ ಫ್ರೆಂಡ್ಸ. ಈಗ ಆಗೈತೆ ನೋಡ್ರಿ ನಂದು ಅಡ್ಗೆ. ಈಗ ಒಂದು ಸ್ವಲ್ಪ ಊಟ ಮಾಡ್ಕೊಂಡು ಸೊ ಶುರು ಮಾಡಿದೆ ರೀ ಫ್ರೆಂಡ್ಸ ವಿಡಿಯೋನ. ಇವತ್ತಿನ ಅಡುಗೆ ಹೆಂಗಿತ್ತು ಅನ್ನೋದು ಒಂದು ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಸೊ ಬರ್ರಿ ಫ್ರೆಂಡ್ಸ, ಮತ್ತೇನೈತಿ ಅನ್ನೋದು ನೋಡೋಣ. ಯಾಕಂದ್ರೆ ಬಾಂಡೆ ಎಲ್ಲ ಕುಡ್ಯಾರಿ, ಬಾಂಡೆ ತೊಗೊಂಡು ಬರ್ಬೇಕು. ಎಲ್ಲ ಖಾಲಿ ಮಾಡೇನ್ರಿ ಬಾಂಡೆ. ನಮ್ಮ ಮನೆಯವ್ರು ಚಾ ಮಾಡಿಕೊಟ್ಟನ್ರಿ, ಚಾ ಕುಡಿಯಾಕತ್ತಾರ್ರಿ. ರೀ, ಇದು ಹೆಂಗಾಗಿದ್ದು ಹೋಳಿಗೆ?
ಚಲೋ ಆಗಿದ್ವು.
ಹಾಂ, ಚಲೋ ಆಗಿತ್ತು. ಕಟ್ಟಿನ ಸಾರು ಹೆಂಗಾಗಿತ್ತು ರೀ?
ಕಟ್ಟಿನ ಸಾರು, ಹೋಳಿಗೆ, ಮುಳಗಾಯಿ ಪಲ್ಯವು.
ಮುಳಗಾಯಿ ಪಲ್ಯನೇ ಮಾಡಿಲ್ಲ ನಾನು, ಗೊತ್ತಾ? ಮುಳಗಾಯಿ ಪಲ್ಯನ ಮಾಡಿಲ್ರಿ, ಮುಳಗಾಯಿ ಪಲ್ಯ ಅಂತ್ರಿ. ಸೊ ಫ್ರೆಂಡ್ಸ್, ಬರ್ರಿಪ್ಪ, ನಾನು ಬಾಂಡೆ ತಿಕ್ಕೊಂಡು ಬರ್ತೀನಿ ರೀ. ಬಾಂಡೆ ಅದಾವ್ರಿ. ಇನ್ನು ಮತ್ತು ಸಂಜೆ ಮುಂದೆ ಒಂದು ಸ್ವಲ್ಪ ಇದು ಮಷಿನ್ಗೆಲ್ಲ ಪೂಜೆ ಮಾಡ್ಬೇಕ್ರಿ. ಪೂಜೆ ಅಂದ್ರೂ ಸ್ವಲ್ಪ ಗಂಧ ಅವೆಲ್ಲ ಹಚ್ಚಿ ಸ್ವಲ್ಪ ಹೂ ಎಲ್ಲ ಹಾಕ್ತೇನೆ ರೀ. ಪೂಜೆ ಅದೇ ಪೂಜೆ ನಮ್ದು ಇದು ಅಂತಂದ್ರೆ. ಈಗ ಬಾಂಡೆ ತಿಕ್ಕೊಂಡು ಬರ್ತೀನಿ ರೀ.